ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯ ಸರ್ಕಾರದ ಬಿಗ್ ವಿಕೆಟ್, ಯಾವುದೇ ಕ್ಷಣದಲ್ಲಿ ರಾಜೀನಾಮೆ, ಮುಖ್ಯಮಂತ್ರಿ ಮುಂದೆಯೇ ನಿರ್ಧಾರ ಪ್ರಕಟ. ಇಬ್ಬರು ಮಂತ್ರಿಗಳ, ಅದು ಕೂಡ ಮಹಾಮಂತ್ರಿಗಳ ದೊಡ್ಡ ಕಾಳಗ ಈಗ ಸರ್ಕಾರದ ಬುಡಕ್ಕೇನೆ ಬಿಸಿ ತಂದಿಟ್ಟಿದೆ. ಏನ್ ಹಾಗಾದ್ರೆ ಮಂತ್ರಿ ಈ ರೀತಿ ಸಿಡ್ದೆದ್ದಿರೋದು ಯಾಕೆ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರ ಪರಮಾಪ್ತ ಮಂತ್ರಿಗಳಿಬ್ಬರ ನಡುವೆ ಮಹಾಕಾಳಗವೇ ನಡೀತಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ರಾಜೀನಾಮೆ ಬಿಸಾಕಿ ಹೋಗೋ ತನಕ. ಮಂತ್ರಿಯೊಬ್ಬರು ಇತ್ತೀಚೆಗಷ್ಟೇ ಸುದ್ದಿ ಬಂತು, ತನ್ನ ಕೆಲಸದ ಒತ್ತಡ ತಾಳಲಾಗ್ತಿಲ್ಲ ನನಗೆ, ನನ್ನನ್ನ ಬಿಡುಗಡೆಗೊಳಿಸಿ ಅಂತ ಕೇಳ್ಕೊಳ್ತಿದ್ದಾರೆ ಅಂತ. ಆದ್ರೆ ಅಸಲಿ ಸೀಕ್ರೆಟ್ ಈಗ ಹೊರಗಡೆ ಬರ್ತಿದೆ. ಯಾವ ಮಂತ್ರಿಗಳು ಕೆಲಸದ ಒತ್ತಡ ತರ್ಕೊಳ್ಳೋಕಾಗ್ತಿಲ್ಲ ಅಂತೆಲ್ಲ ರಿಸೈನ್ ಮಾಡ್ತೀನಿ ಅಥವಾ ತನ್ನನ್ನ ರಿಲೀಸ್ ಮಾಡಿ ಜವಾಬ್ದಾರಿಯಿಂದ ಅಂತ ಕೇಳ್ಕೊಳ್ಳಲ್ಲ. ಯಾಕಂದ್ರೆ ಅವರೇ ಎಲ್ಲ ಕೆಲಸ ಮಾಡ್ತಾರ, ಅದನ್ನ ಮಾಡೋದಕ್ಕೆ ಬೇಕಾದಷ್ಟು ಜನ ಇರ್ತಾರೆ, ಅಧಿಕಾರಿಗಳಿರ್ತಾರೆ, ಕೂತ್ಕೊಂಡು ಹತ್ತು ಹತ್ತು ಖಾತೆಗಳನ್ನು ನಿಭಾಯಿಸೋ ತಾಕತ್ತಿರುತ್ತೆ ಮಂತ್ರಿಗಳಿಗೆ. ಆದ್ರೆ ಯಾಕೆ ಬಂತು ಈ ವಿಷಯ ಅನ್ನೋದು ಈಗ ತೆರೆದುಕೊಳ್ತಿದೆ ನೋಡಿ. ಬೇರೆ ಯಾರು ಅಲ್ಲ, SS Mallikarjun ಮತ್ತು Zameer Ahamad khan ಇಬ್ರು ಯಾವ ಹಂತಕ್ಕೆ ಹೋಗ್ತಿದ್ದಾರೆ ಅಂದ್ರೆ ಒಂದು ವಿಕೆಟ್ ಉರುಳೋದು ಗ್ಯಾರಂಟಿ. ಸರ್ಕಾರದ ವಿರುದ್ಧ ಇವರು ಬಂಡಾಯದ ಬಾವುಟವನ್ನ ಹಾರಿಸೋದು ಗ್ಯಾರಂಟಿ ಅನ್ನೋ ತನಕ ಮಲ್ಲಿಕಾರ್ಜುನ್ ಅವರೀಗ Zameer Ahamad khan ಹಸ್ತಕ್ಷೇಪದಿಂದ ಸಿಡಿದೆದ್ದಿರೋದು ಏನಾಗಿದೆ? ಶಾಮನೂರ್ ಶಿವಶಂಕರಪ್ಪನವರ ನಿಧನದಿಂದ ತೆರವಾಗಿರುವಂತಹ ದಾವಣಗೆರೆ ದಕ್ಷಿಣ ಕ್ಷೇತ್ರದ ಉಪಚುನಾವಣೆ, ಇದಕ್ಕೆ ಟಿಕೆಟು ತನ್ನ ಪುತ್ರನಿಗೆ ಕೊಡಬೇಕು ಅನ್ನೋದು SS Mallikarjun ಅವರ ಹಠ. ಯಾಕೆ? ತಮ್ಮ ಫ್ಯಾಮಿಲಿ ಬಳಿನೇ ಇರಬೇಕು ಅಂತ. ಬಟ್ ಅವ್ರ ಫ್ಯಾಮಿಲಿಲಿ ಆಲ್ರೆಡಿ ಇವರು ಶಾಸಕರು, ಮಂತ್ರಿ ಆಗಿದ್ದಾರೆ, ಸಂಸದರಿದ್ದಾರೆ. ಇವರು ಈಗ ಮಗನಿಗೂ ಕೊಟ್ಟು ಬಿಟ್ರೆ ಎಲ್ಲ ಇವ್ರ ಫ್ಯಾಮಿಲಿಗೆ ಕೊಡೋದಾ? ಅಲ್ಲಿ ಮುಸಲ್ಮಾನ್ ಸಮುದಾಯಕ್ಕೇನೆ ಟಿಕೆಟು ಅಂತ ಈಗ ಜಬ್ಬಾರ್, MLC ಆಗಿರೋ ಜಬ್ಬಾರ್ಗೆ ಭರವಸೆ ಕೊಟ್ಟಿದ್ದಾರೆ. ಜಮೀರ್ ಅವರೇ ಭರವಸೆ ಕೊಟ್ಟು ಅವರೇ ಘೋಷಣೆ ಮಾಡ್ಕೊಂಡು ಬಿಟ್ಟಿದ್ದಾರೆ ಅವ್ರ ಪಾಡಿಗೆ. ಆದ್ರೆ ಈಗ ಜಮೀರ್ ಅವರ ಈ ಹಸ್ತಕ್ಷೇಪ, ದಾವಣಗೆರೆ ಅಂದ್ರೆ ಅದು ಅವ್ರ ಕೋಟೆ ಅಲ್ವಾ, ಮಲ್ಲಿಕಾರ್ಜುನ್ ಅವ್ರದ್ದು ಶಾಮನೂರು ಫ್ಯಾಮಿಲಿದು ಒಂದು ಕೋಟೆ ಇದ್ದಂಗೆ ಅದು. ಅದರಲ್ಲೂ ಕಾಂಗ್ರೆಸ್ಗೆ ಶಾಮನೂರು ಫ್ಯಾಮಿಲಿಯ ಬಲ. ಶಾಮನೂರು ಅವರು ಕಡೆ ಕ್ಷಣದವರೆಗೂ ಒಂದು ರೀತಿ ಹಿರಿತಲೆಯಾಗಿ ಉಳ್ಕೊಂಡಿದ್ರು. ಅಂದ್ರೆ ಎಲ್ಲ ಬಗೆಯಲ್ಲಿ ಪಕ್ಷಕ್ಕೆ ಅವರ ಮಾತು, ಅವರ ಸಲಹೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಹೈಕಮಾಂಡ್ ಮಟ್ಟದಲ್ಲಿ ಶಾಮನೂರು ಅವರ ಪ್ರಭಾವ ತುಂಬಾನೇ ಇತ್ತು. ಇತಿಹಾಸದಿಂದ ಶಾಮನೂರು ಅವರ ಕೊಡುಗೆ ದೊಡ್ಡದಿದೆ ಪಕ್ಷಕ್ಕೆ, ಹೈಕಮಾಂಡ್ ಲೆವೆಲಲ್ಲಿ ದೊಡ್ಡದಿದೆ. ತನು ಮನಧನ ಎಲ್ಲ ಅರ್ಪಿಸಿದ್ದಾರೆ ಅವರು. ಹಾಗಾಗಿ ದಾವಣಗೆರೆಯಲ್ಲಿ ತಮ್ಮ ಹಿಡಿತ ಹೆಂಗ್ ಬಿಟ್ಕೊಡೋದು ಅನ್ನೋದು ಆಕ್ರೋಶ. ಈಗ ಮಲ್ಲಿಕಾರ್ಜುನ್ ಅವರು ತನ್ನ ಪುತ್ರನಿಗೇನೆ ಕೊಡಬೇಕು ಅಂತ ಈಗ ಹಠ ಹಿಡಿದು ಕೂತಿದ್ದಾರೆ. ಕೊಡದೇ ಇದ್ರೆ ಸಮರ್ಥ್ಗೆ, ಮಗ ಸಮರ್ಥ್ಗೆ ಟಿಕೆಟ್ ಕೊಡದೇ ಇದ್ರೆ ರಾಜೀನಾಮೆ ಖಚಿತ. ಸರ್ಕಾರದ ವಿರುದ್ಧ ಬಂಡಾಯ ಏಳಲಿರುವ ಮಲ್ಲಿಕಾರ್ಜುನ್, SS Mallikarjun ಅವರು ಯಾವುದೇ ಸ್ಟೆಪ್ ತಗೊಳ್ಬಹುದು, ಸರ್ಕಾರದ ವಿರುದ್ಧವೇ ಸಿಡ್ದೇಳಬಹುದು ಮಲ್ಲಿಕಾರ್ಜುನ್ ಅವರು. ಅಷ್ಟು ರೊಚ್ಚಿಗೆದ್ದಿದ್ದಾರೆ ಅವರು. ಈಗ ಜಬ್ಬಾರ್ ಅವರ, MLC Jabbar ಅವರ ಮನೆಗೆಲ್ಲ ಹೋಗಿ ಬಂದಿದ್ದಾರೆ ಜಮೀರ್ ಅವರು. Dkshivakumar ಅವರ ಅತ್ಯಾಪ್ತರಾಗಿರುವಂಥ ಶಿವಗಂಗಾ ಬಸವರಾಜು ಅವರು ಕೂಡ ಇದೇ ಜಬ್ಬಾರ್ಗೆನೆ ಟಿಕೆಟ್ ಕೊಡಬೇಕು ಅಂತ ಹಠ. ಯಾವಾಗಲೂ ಎಲ್ಲಾನು ಅವ್ರಿಗೆ ಕೊಡೋದ, MP, MLA, minister ಎಲ್ಲ ಅವರೇ ಆಗ್ಬಿಟ್ರೆ ಬೇರೆಯವ್ರು ಏನಾಗೋದು, ಜಬ್ಬಾರ್ ಕೊಟ್ಟು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಶಿವಗಂಗಾ ಬಸವರಾಜ್ ಅವರು ಹೇಳ್ತಿದ್ದಾರೆ. ಜಮೀರ್ ಅವ್ರದ್ದಂತೂ ಸಂಪೂರ್ಣವಾಗಿ ಅಲ್ಲಿ ಹಠ ಹಿಡಿದು ಕೂತಿದ್ದಾರೆ. ಸೊ MLC ಆಗಿರೋ ಜಬ್ಬಾರ್ ಟಿಕೆಟ್ ತಗೊಂಡೇ ತಗೊಳ್ತೀನಿ ಅನ್ನೋ ಹಠಕ್ಕೆ ಜಮೀರ್ ವಿರುದ್ಧ ಸಿಡ್ದೆದ್ದು ಈಗ ನಮ್ಮ ಫ್ಯಾಮಿಲಿಗೆ ಈ ರೀತಿ ಅವಮಾನಿಸ್ತಿದ್ದೀರಾ, ಕಡೆಗಣಿಸ್ತಿದ್ದೀರಾ, ರಾಜೀನಾಮೆ ಬಿಸಾಕ್ತೀನಿ ಅಂತ CM ಎದುರೇ ಓಪನ್ ಆಗಿ ಸವಾಲನ್ನು ಹಾಕಿದ್ದಾರೆ SS Mallikarjun ಅವರು ಅನ್ನೋ ವಿಷಯ ಗೊತ್ತಾಗ್ತಿದೆ. ದಯವಿಟ್ಟು ಏನು ದುಡ್ಕೋಕ್ ಹೋಗ್ಬೇಡಪ್ಪ, ದುಡ್ಕೋಕ್ ಹೋಗ್ಬೇಡ, ಸ್ವಲ್ಪ ತಡ್ಕೋ ಅಂತ ಸಮಾಧಾನ ಮಾಡಿ ಕಳಿಸಿದ್ದಾರೆ. ಆದ್ರೆ ಸಮಾಧಾನ ಆಗಿಲ್ಲ. ನೋಡಿ ಏನ್ ಮಾಡಿದ್ದಾರೆ ಅಂತ ಮಲ್ಲಿಕಾರ್ಜುನ್ ಅವರು ಕ್ಯಾಬಿನೆಟ್ ಮೀಟಿಂಗಿಗೆ ಗೈರಾಗಿದ್ದಾರೆ. ಒಂದಲ್ಲ ಎರಡು ಸಲ ಕ್ಯಾಬಿನೆಟ್ ಮೀಟಿಂಗ್ ಇಂದ ಗೈರಾಗಿದ್ದಾರೆ. ಅಷ್ಟೇ ಅಲ್ಲ, ಫೆಬ್ರವರಿ 9ರಂದು CM ಭಾಗಿಯಾಗಿದ್ದ ವಾಲ್ಮೀಕಿ ಜಾತ್ರೆಗೂ ಕೂಡ ಮಲ್ಲಿಕಾರ್ಜುನ್ ಅವರು ಬಂದೇ ಇಲ್ಲ. ಮತ್ತೆ ಹಾವೇರಿಯಲ್ಲಿ ಭೂ ಗ್ಯಾರಂಟಿ ಸಾವಿರದ ಸಂಭ್ರಮ ಆಯ್ತಲ್ಲ, ಅದಕ್ಕೂ ಬಂದಿಲ್ಲ. ಸೊ ಸರ್ಕಾರದ ಪ್ರಮುಖ ಕಾರ್ಯಕ್ರಮಗಳಿಂದ, ಕ್ಯಾಬಿನೆಟ್ ಮೀಟಿಂಗ್ ಇಂದ ಸಚಿವರಾಗಿರುವ SS Mallikarjun ಅವರು ದೂರವಾಗಿದ್ದಾರೆ. ಸಿದ್ದರಾಮಯ್ಯನವರು ಬರೋ ಕಾರ್ಯಕ್ರಮಕ್ಕೆ ಅದು ತಮ್ಮದೇ ಭಾಗಕ್ಕೆ ಬಂದರೂ ಕೂಡ ಗೈರಾಗಿ ಸೆಡ್ ಹೊಡೆದಿದ್ದಾರೆ. ಜಮೀರ್ ಮಾತು ಕೇಳಿಕೊಂಡೇನಾದ್ರೂ ಅಲ್ಪಸಂಖ್ಯಾತರಿಗಲ್ಲಿ ಟಿಕೆಟ್ ಕೊಟ್ರೆ ನಮ್ಮ ಸಮುದಾಯಕ್ಕೂ ಅವಮಾನ, ಅದು ಅನ್ಯಾಯ. ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು, ಮಗನಿಗೇನೆ ಕೊಡಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ ಮಲ್ಲಿಕಾರ್ಜುನ್ ಅವರು. ರಾಜೀನಾಮೆ ಬಿಸಾಕಿ ಸರ್ಕಾರಕ್ಕೆ ಸೆಡ್ ಹೊಡೆಯುವ ಮುಹೂರ್ತವೂ ಕೂಡ ಫಿಕ್ಸ್ ಆಗಿದೆ. ಒಂದು ಚೂರು ಹೆಚ್ಚು ಕಡಿಮೆ ನಿರ್ಧಾರ ತಗೊಂಡ್ರೆ ಅನ್ನೋದು ಕೇಳ್ಬರ್ತಿರುವ ಸುದ್ದಿ.
ತಗೋಬೇಕು, ಹೈಕಮಾಂಡ್ ತೀರ್ಮಾನ ತಗೋಬೇಕು.
ಈ ಸರಿ ಮುಸ್ಲಿಮ್ಗೆ ಕೊಡ್ತೀವಿ ಅಂತ ಏನೋ ಹೇಳಿದ್ರಂತೆ ಶಂಕರಪ್ಪನವ್ರು, ಹಿಂದೆ ವಿಡಿಯೋ ತೋರಿಸಿ ಏನೋ ಮಾತಾಡಿದಾರೆ ಅಂತ.
ಯಾರು? ನಾನು ನೋಡಿದೆ ಮಾಧ್ಯಮದಲ್ಲಿ ಶಾಮನೂರು ಶಿವಶಂಕರಪ್ಪಾಜಿ ಅವರು ನಾನಿರೋವರೆಗೆ ನನಗೆ ಆಶೀರ್ವಾದ ಮಾಡಿ ಅದಾದಮೇಲೆ ಮುಸ್ಲಿಂ ಸಮುದಾಯಕ್ಕೆ ಕೊಡಬೇಕು ಅನ್ನೋದನ್ನು ಹೇಳಿದ್ದಾರೆ ಅನ್ನೋದು ಮಾಧ್ಯಮದಲ್ಲಿ ನೋಡಿದೆ. ಆದರೆ ಈಗಿನ ಕಾಲದಲ್ಲಿ ನುಡಿದಂತೆ ನಡ್ಕೊಳ್ಳೋರು ಯಾರಿದ್ದಾರೆ? ಗ್ರಾಮ ಪಂಚಾಯತಿ ಮೆಂಬರ್ ಏನಿಲ್ಲಲ್ಲ ಕುರ್ಚಿಗೋಸ್ಕರ. ಹಂಗಾಗಿ ನುಡಿದಂತೆ ನಡೆಯೋರು ಯಾರಿದ್ದಾರೆ ಈಗಿನ ಕಾಲದಲ್ಲಿ? ಹಂಗಾಗಿ ಅಪ್ರಸ್ತುತ ಅನಿಸುತ್ತೆ ಈ ಸಂದರ್ಭದಲ್ಲಿ.
ಅಂದರೆ ಈಗ ಕಾಂಗ್ರೆಸ್ನಲ್ಲಿ ಒಂದು ಸಂಪ್ರದಾಯ ಇದೆ, ಏನಂತಂದರೆ ತೀರ್ಕೊಂಡ ಶಾಸಕರ ಮನೆಗೆ ಕೊಡಬೇಕು ಅನ್ನೋ ಸಂಪ್ರದಾಯ ಇದೆ. ಆದರೆ ಆ ಸಂಪ್ರದಾಯ ಸಿಂಪತಿ ಕಾರ್ಡ್ ಇಲ್ಲಿ ಪ್ಲೇ ಆಗಲ್ಲ. ಯಾಕಂದ್ರೆ ಆಲ್ರೆಡಿ ಅವ್ರ ಮನೇಲಿ ಒಬ್ಬರು ಸಚಿವರು, ಒಬ್ಬರು ಸಂಸದರಿದ್ದಾರೆ ಅಂತ ಮುಸ್ಲಿಂ ಮುಖಂಡರು ವಾದ ಮಾಡ್ತಾರೆ.
ಸರಿ ಇದೆ ಹೇಳಿಕೆ ಕೊಟ್ಟೆ. ಆದರೆ ಈಗಾಗಲೇ ಅವ್ರ ಮನೇಲಿ ಒಬ್ಬರು ಮಂತ್ರಿನೂ ಶಾಸಕರು ಸಂಸದರಿರೋದ್ರಿಂದ ಒಂದು ಅಲ್ಪಸಂಖ್ಯಾತರಿಗೆ ಕೊಡೋದು ಉತ್ತಮ. ಯಾಕೆಂದರೆ ಈಗ ನಾವು ಶಿಗ್ಗಾವಲ್ಲಿ ಗೆದ್ದು ಬಂದಿದ್ದೀವಿ, ಅಲ್ಪಸಂಖ್ಯಾತರು ಒಂದು ಕ್ಯಾಂಡಿಡೇಟ್ ಕೊಟ್ಟು ಸುಮಾರು ಎಲ್ಲ ಕಾನ್ಸ್ಟಿಟ್ಯೂನ್ಸಿಲಿ ಒಂದು ಸೈಡ್ ನಮಗೆ ವೋಟರ್ಸು. ಹಾಗಾಗಿ ಅಲ್ಪಸಂಖ್ಯಾತರು ಕೊಡಲಿ, ನಾವು ಬೆಂಬಲನೂ ಕೊಡ್ತೀವಿ, ಹಣಕಾಸಿನ ನೆರವನ್ನು ಕೊಡ್ತೀವಿ.
ಮಂತ್ರಿ ಭಾಗ್ಯ ಸಿಗಲಿ ಅಂತ ಎಲ್ಲರೂ ಕಾಯ್ತಿರುವಾಗ, ಹಪಹಪಿಸ್ತಿರುವಾಗ ಇರೋದನ್ನ ಬಿಡ್ತಾರೆ ಅಂದ್ರೆ ಅದು CM ಮುಂದೆ ಹೋಗಿ ಬರದೇ ಬಿಟ್ಟಿದ್ದಾರೆ ಇವರು ಅನ್ನೋ ತನಕ ಸುದ್ದಿ ಇದೆ. ಬಟ್ ತಡೆದಿಟ್ಟಿದ್ದಾರೆ CM ಅಂತ ದೊಡ್ಡ ಕಾರಣನೇ ಇರುತ್ತೆ. ಶಾಮನೂರು ಬದುಕಿದ್ದಾಗ ಹೇಳಿದ್ದೇ ಬೇರೆ ಅಂತ ಜಮೀರ್ ಕ್ಯಾಂಪ್ ಮತ್ತೆ ಅಲ್ಲಿ ಶಿವಗಂಗಾ ಬಸವರಾಜ್ ಅವರೆಲ್ಲ ಹೇಳ್ತಿರೋದು. ಶಾಮನೂರವ್ರು ಬದುಕಿದ್ದಾಗ ತಾನಿರೋ ತನಕ ಮಾತ್ರ ಈ ಕ್ಷೇತ್ರ ನಮ್ಮ ಫ್ಯಾಮಿಲಿ ಇರುತ್ತೆ, ಆಮೇಲೆ ಅಲ್ಪಸಂಖ್ಯಾತರಿಗೆ ಬಿಟ್ಟು ಕೊಡ್ತೀವಿ ಅನ್ನೋ ಥರನೇ ಮಾತಿತ್ತು. ಆದ್ರೆ ಮಾತು ಉಳಿಸ್ಕೊಂಡಿಲ್ಲ ಅಂತ ಶಾಮನೂರು ಫ್ಯಾಮಿಲಿ ವಿರುದ್ಧ ಈಗ ಕೈ ನಾಯಕರೇ ಆಕ್ರೋಶದ ಮಾತುಗಳನ್ನು ಆಡ್ತಿರೋದು. ಏನ್ ಮಾಡೋಕ್ಕಾಗತ್ತೆ, ಯಾರು ಬಿಟ್ಕೊಡಲ್ವೇ, ಯಾರು ಮಾತು ಉಳಿಸ್ಕೊಡಲ್ವೇ ಅಂತ ಸಿದ್ದರಾಮಯ್ಯನವ್ರಿಗೂ ಒಂದು ಬಾಣ ಬಿಟ್ಟು ಈ ಕಡೆ ಮಲ್ಲಿಕಾರ್ಜುನ್ ಅವ್ರ ಕಡೆಗೂ ಕೂಡ ಬೆರಳು ತೋರಿಸ್ದಂಗೆ ಕಂಡು ಬಂತು, ಮಾತು ಉಳಿಸ್ಕೊಳ್ಳಲ್ಲ ಅಂತ. ಸೊ ಕೈ ಒಳಗಡೆ ಈಗ ಕೊತ ಕೊತ ಕುದೀತಾ ಇದೆ ಮಂತ್ರಿಗಳ ಕಾಳಗ. ಜಾರ್ಜ್ ಅವ್ರ ರಾಜೀನಾಮೆ ಪ್ರಹಸನ ನಡೆದಿದೆ ಯತೀಂದ್ರ ಅವ್ರ ಕಾರಣದಿಂದ ಅನ್ನೋದೊಂದು ಸುದ್ದಿ ಬಂದು ತಣ್ಣಗಾಯ್ತು. ಏನಿಲ್ಲ, ಸಿದ್ದರಾಮಯ್ಯನವರೇ ಆಮೇಲೆ ಸಮಾಧಾನ ಮಾಡಿ ಆ ಪೇಪರ್ ಹರಿದ್ರು ಅನ್ನೋ ತನಕ ಸುದ್ದಿ ಸೆಷನ್ನಲ್ಲೇ ಚರ್ಚೆ ಆಯ್ತು. ಈಗ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಬಂಡಾಯವಾಗಿ ಸ್ಪರ್ಧೆ ಮಾಡೋ ತನಕನೂ ಹೋಗಬಹುದಿದು ಮಲ್ಲಿಕಾರ್ಜುನ್ ಅವರು ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ. ಒಳಗಡೆ ಮೊದಲೇ ಈ ಅಧಿಕಾರ ಹಂಚಿಕೆಯ ಬಿರುಕು, ಎಷ್ಟರ ಮಟ್ಟಿಗೆ ಬಿರುಕು ಅಂದ್ರೆ ಸರ್ಕಾರ ಬೀಳಿಸೇ ಬಿಡ್ತೀವಿ ಅನ್ನೋ ತನಕ ಶಾಸಕರು ತಂಡ ತಂಡ ಕಟ್ಟಿಕೊಂಡು ರೆಸಾರ್ಟ್ಗೊಬ್ರು ವಿದೇಶಕ್ಕೊಬ್ರು ಹಾರ್ತಿರೋ ಮಟ್ಟಿಗೆ ಬಿರುಕು, ಒಡಕು, ಭಿನ್ನಾಭಿಪ್ರಾಯಗಳು ಸಿಡಿದಿರೋ ಹೊತ್ತಲ್ಲಿ ಇಬ್ರು ದೊಡ್ಡ ದೊಡ್ಡ ಮಂತ್ರಿಗಳು, ಪ್ರಭಾವಿ ಮಿನಿಸ್ಟರ್ಸು ಈಗ ಎದುರು ಬದುರ ನಿಂತು ಹೋರಾಡ್ತಾ ಇರೋದು ಮುಖ್ಯಮಂತ್ರಿಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಆಪ್ತರೇ ಹಿಂಗಾಗಬಿಟ್ರೆ, ಮೊದಲೇ ಈಗ ಶಾಸಕರು ಯಾರು ಯಾವ ಕ್ಯಾಂಪಲ್ಲಿದ್ದಾರೆ ಗೊತ್ತಾಗ್ತಿಲ್ಲ, ರಾತ್ರಿ ಒಂದ್ ಕಡೆ ಹಗಲಿಗೊಂದ್ ಕಡೆ ಇರ್ತಾರೆ ಅನ್ನೋ ಥರ ಆಗ್ಬಿಟ್ಟಿದೆ ಕಾಂಗ್ರೆಸ್ನಲ್ಲಿ ಪರಿಸ್ಥಿತಿ. ಅಧಿಕಾರ ಇರೋ ಕಡೆಗೆ ಗಾಳಿ ಬರೋ ಕಡೆ ತೂರ್ಕೊಳ್ತಾರೆ ಅಂತ. ಅಂಥದ್ರಲ್ಲಿ ಈಗ ಆಪ್ತರೇ ಸಿಡ್ದೆದ್ದು ಬಿಟ್ರೆ ಅದು ಶತ್ರುವಿನ ಶತ್ರು ಮಿತ್ರ ಅನ್ನೋ ಥರ ಶತ್ರುವಿಗೆ ಬಲ ತುಂಬ ಬಿಡಬಹುದು, ಬೇರೆ ರೀತಿಯಲ್ಲಿ ಏನಾದರೂ ಆಗ್ಬಿಡಬಹುದು. ಈಗ ಈ ಜಾತಿ ಗಣತಿಗೆಲ್ಲ ಮಲ್ಲಿಕಾರ್ಜುನ ಅವ್ರದ್ದು ವಿರೋಧ ಆಯ್ತು, ಸಿದ್ದರಾಮಯ್ಯನವ್ರ ವಿರುದ್ಧ ಶಾಮನೂರು ಶಿವಶಂಕರಪ್ಪನವ್ರು ಬೇಸರ ಮಾಡ್ಕೊಂಡಿದ್ರು. ಜಾತಿ ಗಣತಿ ಅದು ಹೆಂಗ್ ಮಾಡಿದ್ರಿ ನೀವು, ಮನೆಗೆ ಮನೆಗೆ ಹೋಗ್ಲೂ ಇಲ್ಲ ಅಂತಂದ್ರೆ ಲಿಂಗಾಯತ ಸಮುದಾಯಕ್ಕೆ ಅನ್ಯಾಯ ಅನ್ನೋದೆಲ್ಲ ಒಂದು ಕೂಗು ಎದ್ದಾಗ್ಲೂ ಡಿಫ್ರೆನ್ಸಸ್ ಬಂದಿತ್ತು. ಈಗ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿ ಮುಸ್ಲಿಮರಿಗೆ ಕೊಟ್ರೆ ಅನ್ನೋದು ಒಂದು ಫ್ಯಾಕ್ಟ್ರು ಕೂಡ ಬಂದಿರೋದ್ರಿಂದ ಸಿದ್ದರಾಮಯ್ಯನವ್ರಿಗಿದು ಕುತ್ತಿಗೆಗೆ ಬರ್ತಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.